ಬಂಧುಗಳೇ, ತಾಯಿಯೇ ನಮಗೆ ದೇವರು, ತಾಯಿಯೇ ನಮಗೆ ದೇವರು. ಹೊತ್ತು ಹೆತ್ತು ಬೆಳೆಸಿದೆ ತಾಯಿ ನೀನು, ತಾಯಿ ನೀನಾಗೆ ಸಮನಾರು ಇಲ್ಲ. ಹೊತ್ತು ಹೆತ್ತು ಬೆಳೆಸಿದೆ ನೀನು, ತಾಯಿ ನೀನಾಗೆ ಸಮನಾರು ಇಲ್ಲ. ದುಡಿದೆ ನೀನು ಹಗಲಿರುಳು ನಮಗಾಗಿ, ಆ ಸೇವೆಯನ್ನು ಆ ಸೇವೆಯನ್ನು ಮರಿಲಾರೆ ತಾಯಿ. ಮಕ್ಕಳೆಂದರೆ ಪಂಚಪ್ರಾಣ ನಿನಗೆ, ಅವರ ದುಃಖವು ನಿನಗೆ ನರಕ, ಅವರ ಸಂತಸ ನಿನಗೆ ಸ್ವರ್ಗ ತಾಯಿ, ನಿನಗೆ ಸ್ವರ್ಗ ತಾಯಿ. ನಿನ್ನಯ ಸೇವೆ ನಮಗೆ ಸಕಲವು ತಾಯಿ, ನಿನ್ನಯ ಸೇವೆ ನಮಗೆ ಸಕಲವು. ತಾಯಿ ಸೇವೆ ಎಲ್ಲಕ್ಕಿಂತ ಮಿಗಿಲು, ತಾಯೇ ಮೊದಲ ಗುರು. ನಿನ್ನ ಸೇವೆ ಮಾಡಿ ಧನ್ಯನಾಗುವೆ. ಹರಸು ತಾಯಿ ಅನವರ್ತ ನಮ್ಮನು, ಹರಸು ತಾಯಿ ಅನವರ್ತ ನಮ್ಮನು. ತಾಯಿ ಸೇವೆ ಮಾಡದವನು ನರಕಕ್ಕೆ ಹೋಗುವನು. ತಾಯಿ ಸೇವೆ ಮಾಡದವನು ನರಕಕ್ಕೆ ಹೋಗುವನು. ತಾಯಿ ನಿಜ ದೇವರು, ಅರಿತು ನಡೆಯೋ ನಿಮನೂಜ. ತಾಯಿಯೇ ನಿಜ ದೇವರು, ಅರಿತು ನಡೆಯೋ ನಿಮನೂಜ. ಅರಿತು ನಡೆಯೋ, ಅರಿತು ನಡೆಯೋ ನಿಮನೋಜ, ನಿಮನೋಜ.